ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರದ ಪರವಾಗಿ ನಿಮ್ಮೆದುರಿಗೆ ಬಂದಿದ್ದೇವೆ. ಇಂದು ನಾವು ಒಂದು ನಾಟಕದ ಮುಖಾಂತರ ನಮ್ಮ ಕಾರ್ಯ ಮತ್ತು ಸೇವೆಗಳ ಬಗ್ಗೆ ನಿಮಗೆ ತಲುಪಿಸಲು ಇಚ್ಛಿಸುತ್ತೇವೆ. ಹೆಚ್ಚಿನವರಿಗೂ ಗೊತ್ತಿಲ್ಲ, ಆದರೆ ಮಹಿಳಾ ಸಾಂತ್ವನ ಕೇಂದ್ರ ದೌರ್ಜನ್ಯಕ್ಕೆ ಒಳಗಾದ ಮತ್ತು ಸಹಾಯಕ್ಕೆ ತುತ್ತಾದ ಮಹಿಳೆಯರಿಗಾಗಿ ನಿರಂತರ ಸೇವೆ ಮಾಡುತ್ತಿದೆ. ಈ ನಾಟಕ ನಿಮ್ಮ ಮನಸ್ಸಿಗೆ ಸ್ಪಷ್ಟವಾಗಿ ಪ್ರತಿಬಿಂಬಿಸಲಿ ಎಂದು ನಾವು ಮನವಿ ಮಾಡುತ್ತೇವೆ. ನಿಮ್ಮ ಸ್ಥಾನದಲ್ಲಿ ಆರಾಮವಾಗಿ ಕುಳಿತು ಶಾಂತಿಯಿಂದ ನೋಡಿ. ನಾವು ತಲುಪಿಸಲು ಬಯಸುವ ಸಂದೇಶವು ನಿಮ್ಮ ಹೃದಯಕ್ಕೆ ತಲುಪಲಿ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದುವೆ ಎಂದರೆ ಹೊಸ ಜೀವನದ ಪ್ರಾರಂಭ, ವಿಶ್ವಾಸ ಮತ್ತು ಪ್ರೀತಿಯ ಪಯಣ. ಆದರೆ ಈ ವಿಶ್ವಾಸ ಧ್ವಂಸವಾದಾಗ ಏನಾಗುತ್ತದೆ ನೋಡಿ. ರವಿ, ಊಟ ತಯಾರಾಗಿದೆ.
ಯಾರು ನಿನಗೆ ಇದು ಪ್ರೈಸ್ ಅಂತ ಹೇಳಿದ್ದು? ನಾನು ಹೋಟೆಲ್ ಊಟ ಮಾಡ್ತೀನಿ, ನೀ ಯಾರಿಗೆ ಏನು ಮಾಡ್ಬೇಡ, ಹೋಗ್.
ಆದ್ರೆ ರವಿ, ನಾನು ನಿನ್ನ ಪ್ರೀತಿ ಆಹಾರ ಮಾಡಿದ್ದೆ.
ನಮ್ ಗಂಡಸ್ರ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾರ. ಅವ್ರ ಸ್ವಲ್ಪ ಕುಡಿದ್ ಬಂದ್ರೆ ಏನಾಗ್ತೈತಿ? ಸಂಭಾಳಿಸ್ಕೊಂಡ್ ಹೋಗ್ಬೇಕ.
ಇವಳಿಗೆ ಹಿಂಗೆ ಗೊತ್ತಾಗಲ್ಲ ಇರಮ್ಮ, ಇವಳಿಗೆ ಮಾಡ್ತೀನಿ ಇರು ಇವಾಗ.
ನೀನ್ ಇವತ್ ಕಲಿತೀಯಾ ನಾಳೆ ಕಲಿತೀಯಾ ಅಂತ ನಾವು ತುಂಬಾ ಸಹನೆಯಿಂದ ಕಾದ್ವಿ. ನೀನ್ ಕಲೀಲಿಲ್ಲ. ಇಲ್ಲಿಗೆ ನಮ್ ಸಹನೆ ಸತ್ತೋಯ್ತು.
ನಿನ್ನ ಎಲ್ರ ಮುಂದೆ ನಮ್ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಿದೆ.
ನೋಡೆ, ಒಳ್ಳೆ ಮಂತಂದು ಹೆಣ್ಣು ಅಂತ ಮದುವೆ ಆದ್ರೆ ಮದುವೆ ಆದ ತಪ್ಪಿಗೆ ಅಪ್ಪ ಅಮ್ಮನ ಕಲಿ ಚೆನ್ನಾಗಿ ಬಯಸ್ತಾ ಇದ್ಯಾ? ನಡಿ ನಡಿ ಆಚೆ, ಗೆಟ್ ಔಟ್.
ಮದ್ವೆ ಆದ್ಮೇಲೆ ನಾವ್ ಒಂದಿನೂ ಸಂತೋಷವಾಗಿರ್ಲಿಲ್ಲ. ಯಾಕ್ ನಮ್ ಬದುಕು ಹಿಂಗಾಗೋಯ್ತು? ಬೇಡ ಕಣೆ, ಬೇಡ, ನಾವ್ ಬದುಕಿರೋದ್ ಬೇಡ, ನಾವು ಸಾಯೋದೇ ವಾಸೆ.
ಅಯ್ಯೋ, ನೀನೇಕೆ ಸಾಯುತ್ತೀಯಾ? ನಡೆ, ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ಇದೆ, ನಿಮಗೆ ನ್ಯಾಯ ದೊರಕಿಸಿಕೊಡುತ್ತಾರೆ.
ಸ್ವಾಗತ ಅಕ್ಕ, ಏನಾಗಿದೆ ಹೇಳಿ.
ನನ್ನ ಪತಿ ಕುಡಿಯುತ್ತಾನೆ, ಹಿಂಸೆ ಕೊಡುತ್ತಾನೆ, ನನ್ನ ತರುವಾಯ್ಕೆಗೆ ಹಣ ತರುವಂತೆ ಒತ್ತಾಯಿಸುತ್ತಾನೆ. ನಾನಿನ್ನೆಂದೂ ತಾಳುವುದಿಲ್ಲ.
ನೀನು ಏಕೆ ತಾಳುತ್ತಿದ್ದೀಯಾ? ಮಹಿಳೆಯರು ಶಕ್ತಿಶಾಲಿ, ನಾವಿದ್ದೇವೆ ನಿನ್ನ ಬೆಂಬಲಕ್ಕೆ. ಇರು, ಇವಾಗಲೇ ಪೊಲೀಸರಿಗೆ ಕರೆ ಮಾಡುವೆ.
ಹಲೋ. ಹಲೋ ಮೇಡಮ್, ನಾವು ಸಾಂತ್ವನ ಕೇಂದ್ರದಿಂದ ಮಾತಾಡ್ತಾ ಇರೋದ್ರಿ. ರವಿ ಅನ್ನೋ ವ್ಯಕ್ತಿ ನಮ್ಮ ಕೇಂದ್ರಕ್ಕೆ ಬರ್ತಾ ಇಲ್ಲ. ತಾವು ದಯವಿಟ್ಟು ಅವರನ್ನ ನಮ್ಮ ಕೇಂದ್ರಕ್ಕೆ ಕಳಿಸ್ಕೊಡ್ರಿ. ಅವ್ರ ಅಡ್ರೆಸ್ ಒಂದು ಕಳಿಸಿ ಮೇಡಮ್.
ಮೀನಾಳಿಗೆ ಸುರಕ್ಷೆ ಮತ್ತು ಸಹಾಯ ನೀಡಲಾಗುತ್ತದೆ. ಮೀನಾಳಿಗೆ ಹೊಸ ಜೀವನ ಶುರುವಾಗುತ್ತದೆ. ಕೆಲವು ತಿಂಗಳ ನಂತರ ಮೀನಾ ಆಫೀಸಿನಲ್ಲಿ ಕೆಲಸ ಮಾಡುತ್ತಾ ಸ್ವಾವಲಂಬಿಯಾಗಿ ಜೀವನ ಸಾಗಿಸುತ್ತಾಳೆ. ಈ ಕತೆ ಸಾವಿರಾರು ಮಹಿಳೆಯರ ಸತ್ಯ. ಆದರೆ ನೆನಪಿಟ್ಟುಕೊಳ್ಳಿ, ಸಹಾಯ ಲಭ್ಯವಿದೆ. ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ನಿಮಗಾಗಿ ನಿಂತಿದೆ. ನಾವು ಇಂದು ನಾಳೆಯೂ ಸದಾ ನಿಮ್ಮ ಬೆನ್ನೆಲುಬಾಗಿ ನಿಮ್ಮೊಂದಿಗೆ ಇರುತ್ತೇವೆ. ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ಮಹಿಳೆಯರಿಗಾಗಿ ನ್ಯಾಯ, ಹಕ್ಕು ಮತ್ತು ಭದ್ರತೆ ಒದಗಿಸುವ ಒಂದು ಸಬಲ ಕೇಂದ್ರ. ಯಾವುದೇ ತೊಂದರೆ ಎದುರಿಸಿದರೂ ಒಂಟಿತನದಿಂದ ಅಂಜಬೇಡಿ. ನಾವಿದ್ದೇವೆ ನಿಮ್ಮ ರಕ್ಷಣೆಗೆ, ನಿಮ್ಮ ಸಹಾಯಕ್ಕೆ. ನೀವು ಅಥವಾ ನಿಮ್ಮ ಪರಿಚಯದ ಯಾವುದೇ ಮಹಿಳೆ ತೊಂದರೆ ಎದುರಿಸುತ್ತಿದ್ದರೆ ಅವರಿಗೆ ಮಹಿಳಾ ಸಾಂತ್ವನ ಕೇಂದ್ರದ ಬಗ್ಗೆ ತಿಳಿಸಿ, ನಿಮ್ಮೊಂದಿಗೆ ಸಂಪರ್ಕಿಸಿ. ನಿಮ್ಮ ಸಾಮರ್ಥ್ಯ, ಸ್ವಾಭಿಮಾನ ಮತ್ತು ಸುರಕ್ಷತೆ ನಮ್ಮ ಮೊದಲ ಆದ್ಯತೆ. ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ನಿಮ್ಮ ಬೆನ್ನೆಲುಬು.
संकल्प बोल के हम तो निकल पड़े, हर द्वार खोल के गगन कहे।